Lok Sabha ಚುನಾವಣೆಯ ಆರನೇ ಹಂತದ ಮತದಾನ ನಡೆದ ಮೇ ಇಪ್ಪತ್ತೈದರಂದು Congress ನಾಯಕ Rahul Gandhi ತಾಯಿ Sonia Gandhi ಅವರ ಜೊತೆ ದೆಹಲಿಯಲ್ಲಿ ಮತ ಚಲಾಯಿಸಿದರು. ನಂತರ ತಾಯಿ ಮಗನ ಜೋಡಿ ತಮ್ಮ ಇಂಕ್ ಮಾಡಿದ ಬೆರಳುಗಳನ್ನು ತೋರಿಸೋ ಸೆಲ್ಫಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಯಿತು. ಅವರ ಹಿಂದೆ ಇರೋ ಪೋಸ್ಟರ್ನಲ್ಲಿ ಏಸು ಕ್ರಿಸ್ತನ ಚಿತ್ರ ಇದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ಬಳಕೆದಾರರು ಟ್ರೋಲ್ ಮಾಡ್ತಿದ್ದಾರೆ. ಈ ಚಿತ್ರವನ್ನ ಒಂದು ಟೈಟಲ್ನೊಂದಿಗೆ ಶೇರ್ ಮಾಡಿಕೊಳ್ಳಲಾಯಿತು. ಜನಿವಾರಧಾರಿ ಬ್ರಾಹ್ಮಣ Rahul Gandhi ಅವರ ಕೋಣೆಯಲ್ಲಿ ಯೇಸುವಿನ ಚಿತ್ರ ಇದೆ, ಕೋಣೆಯಲ್ಲಿ ಒಂದೂ ಹಿಂದೂ ದೇವರುಗಳ ಚಿತ್ರ ಇಲ್ಲ, ಚೆನ್ನಾಗಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಈ ಚಿತ್ರವನ್ನ ವೈರಲ್ ಮಾಡಲಾಗ್ತಿದೆ. ಈ ವೈರಲ್ ಚಿತ್ರವನ್ನ ಸೂಕ್ಷ್ಮವಾಗಿ ಪರಿಶೀಲನೆ ಮಾಡಿದಾಗ Rahul Gandhi ಹಾಗೆ Sonia Gandhi ಸೆಲ್ಫಿಯಲ್ಲಿ ಕಾಣೋ ಪೋಸ್ಟರ್ನಲ್ಲಿ ಮೂರು ವಿಭಿನ್ನ ಕೆಂಪು ಚುಕ್ಕೆಗಳು ಗಮನ ಸೆಳೆಯುತ್ತೆ. ಏಸು ಕ್ರಿಸ್ತನ ಚಿತ್ರಗಳಲ್ಲಿ ಚುಕ್ಕೆಗಳು ಇರೋದಿಲ್ಲ. ಚಿತ್ರವನ್ನ ಕ್ರಾಪ್ ಮಾಡಿದ ನಂತರ ಮತ್ತು ರಿವರ್ಸ್ ಇಮೇಜ್ ಹುಡುಕಾಟವನ್ನ ನಡೆಸಿದ ನಂತರ ಚಿತ್ರವನ್ನ ಮಿಸ್ಟರ್ ಡ್ರಗ್ ವೆಬ್ಸೈಟ್ನಲ್ಲಿ ಪತ್ತೆ ಹಚ್ಚಲಾಯಿತು. ಅಲ್ಲಿ ಅದನ್ನ ನಿಕೋಲಸ್ Roerich ಅವರ ಕಲಾಕೃತಿ Madonna Oriflamma nineteen thirty two ಅಂತ ಗುರುತಿಸಲಾಗಿದೆ. ವಿಕಿ ಆರ್ಟ್ ನಿಕೋಲಸ್ Roerich ಅವರನ್ನ ಬಹುಮುಖಿ ರಷ್ಯಾದ ವ್ಯಕ್ತಿ ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡುತ್ತೆ. ವರ್ಣಚಿತ್ರಕಾರ, ಬರಹಗಾರ, ಪುರಾತತ್ವ ಶಾಸ್ತ್ರಜ್ಞ, ಥಿಯೋಸೊಫಿಸ್ಟ್ ಮತ್ತು ಸಾರ್ವಜನಿಕ ವ್ಯಕ್ತಿಯಾಗಿ ಅವರು ಹೆಸರುವಾಸಿಯಾಗಿದ್ದಾರೆ. ಅವರನ್ನ ರಷ್ಯಾದಲ್ಲಿ ಕೆಲವರು ಜ್ಞಾನೋದಯಕಾರ, ತತ್ವಜ್ಞಾನಿ ಹಾಗೆ ಆಧ್ಯಾತ್ಮಿಕ ಪ್ರಭಾವಶಾಲಿ ವ್ಯಕ್ತಿ ಅಂತಾನೂ ಪರಿಗಣಿಸಲಾಗುತ್ತೆ. ವಿಶೇಷವಾಗಿ ರಷ್ಯಾದ ಸಮಾಜದಲ್ಲಿ ಆಧ್ಯಾತ್ಮಿಕ ಚಳವಳಿಯಿಂದ ಅವರು ಪ್ರಭಾವಿತರಾಗಿದ್ದಾರೆ. ಹೀಗಾಗಿ Rahul Gandhi ಅವರ ಸೆಲ್ಫಿಯಲ್ಲಿ ಕಾಣಿಸೋ ವೈರಲ್ ಭಾವಚಿತ್ರ ಯೇಸು ಕ್ರಿಸ್ತನದ್ದಲ್ಲ, ಬದಲಿಗೆ ಕಲಾಕೃತಿಯೊಂದರ ಚಿತ್ರ ಅನ್ನುವುದು ಸ್ಪಷ್ಟವಾಗಿದೆ.